ಸಚಿವ ಎನ್ ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ಮಂಡ್ಯದ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಕುರಿತು ಅಧಿಕಾರಿಗಳ ಜೊತೆ ಸಚಿವ ಎನ್ ಚಲುವರಾಯಸ್ವಾಮಿ ಚರ್ಚೆ ನಡೆಸಿದರು.
ಅದಕ್ಕೆ ಒಂದು ಸ್ಪಂದಿಸಿದ್ರೆ ಮತ್ತು ಈಗ ಏನು ನಮ್ಮ ಬಾಬಣ್ಣ ಸಜೆಷನ್ ಕೊಟ್ಟಿದ್ದಾರೆ, ಅದನ್ನ ಮಾಡ್ತಾರೆ. SP ಅವರು, DC ಅವರು ಇಬ್ಬರೂ ಎಲ್ಲ ಈ NRLM work ಇರ್ತಾರೆ. ಇದು ಅಪ್ರೋಪ್ಟಾಗಿ ಚೆಕ್ ಮಾಡೋದು ಮತ್ತು ಆ ಥರದ್ದು ಯಾವ್ದಾದ್ರು ಸಂಸ್ಥೆ ಕಿರುಕುಳ ಕೊಟ್ಟರೆ ಅವರನ್ನು ನೇರವಾಗಿ ಇಂಟ್ರ್ಯಾಕ್ಟ್ ಮಾಡೋದು, ಅದನ್ನೆಲ್ಲ ಸರಿಪಡಿಸುವಂಥ ಪ್ರಯತ್ನ. ನಾವು ಕಂಪ್ಲೇಂಟ್ ಬಂದರೆ ತೊಗೋಬೇಕು ಅಥವಾ ನಾವು ಇಂಡೈರೆಕ್ಟಾಗಿ ಗೊತ್ತಾದ್ರೆ ತೊಗೋಬಾರ್ದು ಅಂತೇನಿಲ್ಲ, ಅದನ್ನು ಮಾಡೋಣ.
ಬೌಂಡ್ರಿ ರಿಮೂವ್ ಮಾಡೋಕೆ ಕ್ರಮ ತಗೊಂಡಿದ್ದೀವಿ ಸರ್. ಇನ್ನೊಂದು 4 ಕೆರೆ ಬಾಕಿ ಇದೆ. ನೆಕ್ಸ್ಟ್ ಆಮೇಲೆ ಫೀಡರ್ ಚಾನಲ್ಸ್ಗೆಲ್ಲ ಅದನ್ನು ಮಾಡ್ಕೊಡ್ತೀವಿ.
ಸರ್, ಅದು ನಮಗೆ ಎರಡು ಸಲ ಸರ್, ಒಂದು ಮಗು, ತಾಯಿ ಮಗುನ ಎತ್ಕೊಂಡು ಅಲ್ಲಿ ಕೂಡ ರೈತರು ಕೇಸ್ಗಳನ್ನ ಹಾಕೊಂಡು ಕೋರ್ಟ್ ಕೇಸಸ್ 16,678 ಕೇಸ್ಗಳನ್ನ ನಾವು ಇತ್ಯರ್ಥ ಮಾಡಿದ್ವಿ ಸರ್.
ಸಭೆಯಲ್ಲಿ ಶಾಸಕ ಗಣಿಗ ರವಿಕುಮಾರ್, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಪರಿಷತ್ ಸದಸ್ಯರಾದ Dinesh Gooligowda, Madhu G Madegowda, DC doctor Kumara, SP Mallikarjuna Baladandi ಸೇರಿದಂತೆ ಸಿಇಒ ಭಾಗಿಯಾಗಿದ್ದರು. ಮಂಡ್ಯ ನಗರಸಭೆ ವತಿಯಿಂದ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಡ್ಯ ನಗರದ ಹೌಸಿಂಗ್ ಬೋರ್ಡ್ನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಹೈಟೆಕ್ ಗ್ರೀನ್ ಮ್ಯಾಟ್ ಕ್ರೀಡಾಂಗಣದ ಕಾಮಗಾರಿಗೆ ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಅವರು ಮಾತನಾಡಿ, ಕ್ರೀಡಾಪಟುಗಳಿಗೆ ಹಾಗೂ ಮಕ್ಕಳಲ್ಲಿ ಕ್ರೀಡೆಗಳ ಬಗ್ಗೆ ಪ್ರೋತ್ಸಾಹಿಸಲು ಗ್ರೀನ್ ಮ್ಯಾಟ್ ಕ್ರೀಡಾಂಗಣವನ್ನು ನಿರ್ಮಿಸಲಾಗ್ತಾ ಇದೆ ಎಂದರು. ಕ್ರೀಡಾಂಗಣದಲ್ಲಿ ವಿವಿಧ ರೀತಿಯ ಕ್ರೀಡೆಗಳಾದ ವಾಲಿಬಾಲ್, ಥ್ರೋಬಾಲ್, ಕ್ರಿಕೆಟ್, ಫುಟ್ಬಾಲ್ ಅನ್ನು ಆಡಬಹುದು. ಇಂತಹ ಕ್ರೀಡಾಂಗಣ ಬೆಂಗಳೂರಿನಲ್ಲಿದ್ದು ಇದೇ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆಯಲ್ಲಿ ನಿರ್ಮಿಸಲಾಗ್ತಾ ಇದೆ. 3 ತಿಂಗಳ ಒಳಗಾಗಿ ಕಾಮಗಾರಿ ಪೂರ್ಣಗೊಳಿಸಿ ಕೃಷಿ ಸಚಿವರಿಂದಲೇ ಉದ್ಘಾಟಿಸಲಾಗುವುದು ಎಂದರು.
1 ಎಕರೆ ಜಾಗದಲ್ಲಿ ನಾವು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ high tech green mat floodlight ಕ್ರೀಡಾಂಗಣವನ್ನು ready ಮಾಡ್ತಾ ಇದೀವಿ. ಅದಕ್ಕೆ ಇವತ್ತು ನಮ್ಮ ನಾಯಕರಾದಂಥ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಗುದ್ಲಿ ಪೂಜೆ ಮಾಡಿದ್ದಾರೆ. ಇನ್ನು 3 ತಿಂಗಳಲ್ಲಿ ಯುವಕರಿಗೆ ಆಟ ಆಡಲು ಇದನ್ನ ನಾವು ಉದ್ಘಾಟನೆ ಮಾಡ್ತೀವಿ. ಇದರಲ್ಲಿ ಎಲ್ಲ ರೀತಿಯ ಆಟಗಳನ್ನು ಆಡ್ಬೋದು. ಮಲ್ಟಿಪರ್ಪಸ್ ಅದು. ಫುಟ್ಬಾಲು, ಕ್ರಿಕೆಟು, ವಾಲಿಬಾಲು, ಕಬಡ್ಡಿ ಎಲ್ಲವನ್ನೂ ಆಡ್ಬೋದು. ಗ್ರೀನ್ ಮ್ಯಾಟ್ ಕ್ರೀಡಾಂಗಣ ಮಂಡ್ಯದಲ್ಲೇ ಪ್ರಪ್ರಥಮ. ಇದು ಬರೀ ಕೇವಲ ಬೆಂಗಳೂರು ಮಾತ್ರ ಇರ್ತಾಯಿತ್ತು. ಈಗ ನಮ್ಮ ನಾಯಕರಾದಂಥ ಚಲುವರಾಯಸ್ವಾಮಿ ಅವರು ಗ್ರ್ಯಾಂಟ್ ಕೊಡಿಸಿದ್ರಿಂದ 1 ಕೋಟಿ ರೂಪಾಯಿಯಲ್ಲಿ ಇದನ್ನು ನಿರ್ಮಾಣ ಮಾಡಿ ಅವ್ರ ಕೈಲೇ ಇನ್ನು 3 ತಿಂಗಳಲ್ಲಿ ಉದ್ಘಾಟನೆ ಮಾಡಿಸ್ತೀವಿ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಸದಸ್ಯರಾದ ಶಶಿಕಲಾ ಪ್ರಕಾಶ್, ಎಚ್ಎಸ್ ಮಂಜು, ಶ್ರೀಧರ್, ಪೂರ್ಣಿಮಾ, ಪವಿತ್ರ, ಬೋರೇಗೌಡ, ಶಿವಪ್ರಕಾಶ್, ಮುಖಂಡರಾದ ಬಿಪಿ ಪ್ರಕಾಶ್, ರುದ್ರಪ್ಪ, ಎಂಎಸ್ ಅಭಿಲಾಷ್, ಸೋಮಶೇಖರ್ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕಾರೆಮನೆ ಗೇಟ್ ಬಳಿ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ 4 ಅಂಗಡಿ ಮಳಿಗೆಗಳನ್ನು ಇಂದು ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ಮುಡಾ ಅಧ್ಯಕ್ಷ ನಯೀಂ, ಮುಡಾ ಆಯುಕ್ತೆ ವೀಣಾ, ಮರ್ದಿನಿ ಕೃಷ್ಣ, ದೊಡ್ಡಯ್ಯ ಸೇರಿದಂತೆ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. ನಾನು ಕೃಷಿ ಸಚಿವ, ಮಂಡ್ಯ ಜಿಲ್ಲೆಗೆ ಉಸ್ತುವಾರಿ, ಆ ಕೆಲಸ ಮಾಡ್ತೀನಿ. ಈ ಬಗ್ಗೆ ನೋಡ್ಕೊಳ್ಳೋದಕ್ಕೆ ಪಕ್ಷದ ಹೈಕಮಾಂಡ್, ಸಿಎಂ, ಡಿಸಿಎಂ ಇದ್ದಾರೆ ಅಂತ ಪಕ್ಷದ ನಾಯಕರ ಹೇಳಿಕೆಗೆ ಪ್ರತಿಕ್ರಿಯಿಸಲು ಸಚಿವ ಎನ್ ಚಲುವರಾಯಸ್ವಾಮಿ ಹಿಂದೇಟು ಹಾಕಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾನು ಈ ವಿಚಾರದಲ್ಲಿ ಯಾರ ಪರ ವಿರೋಧವೂ ಮಾತನಾಡಲ್ಲ, ಪಕ್ಷ ಇದೆ, ಪಕ್ಷದ ಹೈಕಮಾಂಡ್ ಇದ್ದಾರೆ. ನಾನು ನನ್ನ ಸಂಪುಟದ ಯಾರು ಏನೇ ಮಾತನಾಡಿದ್ರೂ ರಿಯಾಕ್ಟ್ ಮಾಡೋಕೆ ಆಗಲ್ಲ, ಎಲ್ಲರೂ ಬೇಕಾದವರೇ. ಹಾಗಾಗಿ ಈ ಬಗ್ಗೆ ನಾನು ಮಾತನಾಡುವುದು ಸೂಕ್ತ ಅಲ್ಲ. ನಾನು ಈ ವಿಚಾರವಾಗಿ ಏನೋ ಮಾತನಾಡಿ ಪಕ್ಷಕ್ಕೆ ಮುಜುಗರ ತರುವಂಥ ಕೆಲಸ ಮಾಡುವುದಿಲ್ಲ. ನನಗೆ ಕೊಟ್ಟಿರೋ ಜವಾಬ್ದಾರಿಯನ್ನ ನಿಭಾಯಿಸುವುದಷ್ಟೇ ಕೆಲಸ, ಆ ವಿಚಾರ ವರಿಷ್ಠರು ನಿರ್ಧರಿಸುತ್ತಾರೆ ಎಂದರು.
ಅದೆಲ್ಲ ನೋಡಲಿಕ್ಕೋಸ್ಕರನೇ ಹೈಕಮಾಂಡು, ರಾಜ್ಯದ ಹೈಕಮಾಂಡು, ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಇದ್ದಾರೆ, ಅವ್ರು ಮಾತಾಡ್ತಾರೆ. ನನಗೆ ನಮ್ಮ ಪಕ್ಷ ಕೊಟ್ಟಿರೋ ಜವಾಬ್ದಾರಿ ಕೃಷಿ ಇಲಾಖೆ, ಮಂಡ್ಯ ಜಿಲ್ಲೆ. ರಾಜ್ಯ ಮಟ್ಟದಲ್ಲಿ ಕೃಷಿ ಇಲಾಖೆ ನೋಡ್ಕೊಳಕ್ಕೆ ಹೇಳೋರೆ, ಅದನ್ನು ನೋಡ್ಕೊತೀನಿ. ಮಂಡ್ಯದಲ್ಲಿ ಜಿಲ್ಲೆಯ ಸಮಸ್ಯೆಗಳು ಆಗು ಹೋಗುಗಳ ಬಗ್ಗೆ ಗಮನ ಹರ್ಸೋಕ್ಕೆಲ್ಲ ಹೇಳ್ತೀನಿ. ಪಕ್ಷದಲ್ಲಿ ಯಾವ ಮಂತ್ರಿಗಳು, ಶಾಸಕರು, ಪಕ್ಷದ ನಾಯಕರುಗಳು ಏನು ಮಾತನಾಡ್ತಾರೆ, ಅದನ್ನು ಸರಿಯೋ ತಪ್ಪೋ ನಿಯಂತ್ರಣ ಮಾಡಬೇಕು, ಸೂಚನೆ ಕೊಡಬೇಕು, ಎಲ್ಲವನ್ನು ನಮ್ಮ ಪಕ್ಷದ ಹೈಕಮಾಂಡು ಭಾಳ ಗಮನ ಹರಿಸುತ್ತೆ. ಅವ್ರು ತೀರ್ಮಾನ ತಗೋತಾರೆ, ಅವ್ರು ಸಮರ್ಥರಿದ್ದಾರೆ. ನಮ್ಮ ಅಧ್ಯಕ್ಷರು ಮೊದಲೇ ಹೇಳಿದ್ದಾರೆ, ನಾವು ತಗೋತೀವಿ ಅಂತ ಖರ್ಗೆ ಅವರು. ಸಿದ್ದರಾಮಯ್ಯನವರು, DK ಅವರು ಏನು ಸಣ್ಣ ನಾಯಕರಲ್ಲ, ಅವರು ದೊಡ್ಡ ನಾಯಕರು. ಅದರಿಂದ ಅವ್ರು ನೋಡ್ಕೊಂಡು ನಾನು ಯಾವ ವಿಚಾರನೂ ಮಾತಾಡಲಿಕ್ಕೆ ಹೋಗಲ್ಲ, ಎಲ್ಲವನ್ನು ಪಕ್ಷ ತೀರ್ಮಾನ ತಗೊಳ್ಳುತ್ತೆ.
ಮುಂದಿನ ದಿನಗಳಲ್ಲಿ ಸಿಎಂ ಬದಲಾವಣೆ ಬಗ್ಗೆ ಆರ್ ಅಶೋಕ್ ಹೇಳಿಕೆ ವಿಚಾರದ ಕುರಿತು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಆರ್ ಅಶೋಕ್ ಮೊದಲು ಅವರ ತಟ್ಟೆಯಲ್ಲಿ ಬಿದ್ದಿರುವ ಹೆಗ್ಗಣದ ಬಗ್ಗೆ ನೋಡಿಕೊಳ್ಳಿ. ನಮ್ಮ ಪಕ್ಷದಲ್ಲಿ ಸಣ್ಣ ಪುಟ್ಟ ಜಗಳಗಳಿರಬಹುದು, ಅವರ ಪಕ್ಷದಲ್ಲಿ ಒಬ್ಬರಿಗೊಬ್ಬರು ತೊಡೆ ತಡ್ತಾ ಇದ್ದಾರೆ. ಅಲ್ಲಿ ಒಂದು ಕಡೆ ಯತ್ನಾಳ್, ಮತ್ತೊಂದು ಕಡೆ ವಿಜಯೇಂದ್ರ, ಇನ್ನೊಂದು ಕಡೆ ಶ್ರೀರಾಮುಲು ಕಿತ್ತಾಡ್ತಿದ್ದಾರೆ. ಅಶೋಕ್ ನನ್ನ ಸ್ನೇಹಿತ, ಆತನನ್ನ ಯಾವುದೋ ಕಾರಣಕ್ಕೆ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡವ್ರೆ. ಆತನಿಗೆ ತಮ್ಮ ಪಕ್ಷದವರನ್ನೇ ನಿಭಾಯಿಸುವ ಶಕ್ತಿ ಇಲ್ಲ, ಅವನು ನಮ್ಮ ಪಕ್ಷದ ಬಗ್ಗೆ ಮಾತನಾಡುವುದರಲ್ಲಿ ಅರ್ಥ ಇಲ್ಲ ಅಂತ ತಿರುಗೇಟು ನೀಡಿದ್ರು.
ಅಶೋಕು ಫಸ್ಟು ಅವ್ರ ತಟ್ಟಲ್ಲಿರ್ತಕ್ಕಂಥ ಹೆಗಡನ್ನ ಸರಿಪಡಿಸ್ಕೊಂಡ್ರೆ, ತೆಗೆದಾಕಿದ್ರೆ ಆಮೇಲೆ ರೀ ನಮ್ಮ ಪಕ್ಷದಲ್ಲಿ ಸಣ್ಣ ಪುಟ್ಟ ಈ ಥರದ ಸಮಸ್ಯೆಗಳಿರ್ಬೋದು, ಅವ್ರ ಪಕ್ಷದಲ್ಲಿ ತೊಡೆ ತಡ್ತಾರೆ. ಒಬ್ಬ ರಾಜ್ಯದ ಅಧ್ಯಕ್ಷ ಮನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು ಫೈಟಿಂಗ್ ಅಂತಾರೆ, ಶಿವಮೊಗ್ಗದಿಂದನೇ ನನ್ನ ಫೈಟಿಂಗ್ ಸ್ಟಾರ್ಟ್ ಮಾಡ್ತಾನೆ ಅಂತ ಮುಟ್ಲಿ ನನ್ನ ಅಂತಾರೆ. ಅದನ್ನೇ ಸರಿಪಡಿಸೋಕ್ಕಾಗದೇ ಇರೋ ಮೊನ್ನೆ ಯಾವುದೋ ಒಂದು ಇದನ್ನೇ ಹಿಡ್ಕೊಂಡು ನಿಂತವ್ರು ಒಬ್ಬರೇ ವಿಧಾನ ಪರಿಷತ್ತು ವಿಧಾನಸಭೆ ನಾಯಕರೇ ಹೋಗಿ ನೀವು ಒಬ್ಬರೇ ಹಿಡ್ಕೊಂಡಂತ ಅವ್ರ ಜೊತೆಲಿ ಒಬ್ಬರೂ ಇಲ್ಲ. ಆ ಪರಿಸ್ಥಿತಿಯಿಂದ ಹೊರಗಡೆ ಬರೋಕ್ಕೆ ಹೇಳ್ರಿ ಅಶೋಕ್ಗೆ. ನೋಡಿರಿ, ಅಶೋಕು ಅನೇಕ ಕಾರಣಗಳಿಂದ ಅವ್ರನ್ನ ವಿರೋಧ ಪಕ್ಷ ನಾಯಕನಾಗಿ ಮಾಡಿದ್ದಾರೆ. ನನಗೆ ಭಾಳ ಅತ್ಯಂತ ಫ್ರೆಂಡ್ ಅವನು. ಬಟ್ ಆದರೆ ಅವರಿಗೆ ನಿಭಾಯಿಸುವಷ್ಟು ಇವತ್ತಿನ ಅವ್ರ ಪಕ್ಷದ ಸಮಸ್ಯೆಗಳನ್ನ ಸರಿಪಡಿಸುವಷ್ಟು ಅವ್ರ ಕೈಲಿ ಅವಕಾಶಗಳಿಲ್ಲ. ಅವರು ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ ಅರ್ಥ ಇಲ್ಲ.
ಪತ್ರಕರ್ತರು ಹಾಗೂ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಯತೀಶ್ ಬಾಬು ಅವರು ರಚಿಸಿರುವ ಬಡವರ ಭಾಗ್ಯವಿಧಾತ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಹಾಗೂ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಗಿಡಕ್ಕೆ ನೀರೆರೆದು ಸಂವಿಧಾನ ಪೀಠಿಕೆ ಓದೋದ್ರ ಮೂಲಕ ಉದ್ಘಾಟಿಸಿ ನಂತರ ಬಡವರ ಭಾಗ್ಯವಿಧಾತ ಪುಸ್ತಕವನ್ನು ಬಿಡುಗಡೆ ಮಾಡಿದರು.
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಹಾಗೂ ಅವಕಾಶ ಸಮಾನತೆ ವ್ಯಕ್ತಿ ಗೌರವವನ್ನು ನವೆಂಬರ್ ತಿಂಗಳ 26ನೇ ತಾರೀಕಾದ ಬಡವರ ಭಾಗ್ಯವಿಧಾತ ಎಂಬ ಪುಸ್ತಕವು ಸಿಎಂ ಸಿದ್ದರಾಮಯ್ಯ.
ನಂತರ ಮಾತನಾಡಿದ ಕೆವಿ ಪ್ರಭಾಕರ್, ಸಿದ್ದರಾಮಯ್ಯ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ಬಸವಣ್ಣ ಅವರ ವಚನಗಳಲ್ಲಿ ನಂಬಿಕೆ ಇಟ್ಟವರು. ಸಾಮಾಜಿಕ ನ್ಯಾಯದ ಪರ, ಶೋಷಿತರ ಪರ ಕೆಲಸಗಳನ್ನು ಮಾಡ್ತಿದ್ದಾರೆ. ಶಾಸಕ, ಸಚಿವ ಅಥವಾ ಮುಖ್ಯಮಂತ್ರಿಗೆ ಬದ್ಧತೆ, ಇಚ್ಛಾಶಕ್ತಿ ಇದ್ದಾಗ ಮಾತ್ರ ಜನಗಳ ಪರವಾಗಿ ಯೋಜನೆಗಳನ್ನು ಕೊಡೋದಕ್ಕೆ ಸಾಧ್ಯ. ಅಂತಹ ಇಚ್ಛಾಶಕ್ತಿಯುಳ್ಳ ಪ್ರಬುದ್ಧ ರಾಜಕಾರಣಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ತಿಳಿಸಿದರು.
ಸಿದ್ದರಾಮಯ್ಯ ಅವರು ಯಾಕೆ ಬಡವರ ಪರ ಯೋಚನೆ ಮಾಡ್ತಾರೆ ಅಂತಂದರೆ ಅವರು ಸಾಮಾಜಿಕ ನ್ಯಾಯದ ಪರ ಇರೋರು. ಸಿದ್ದರಾಮಯ್ಯ ಅವರು ಯಾಕೆ ಶೋಷಿತರ ಪರವಾಗಿ ಕಾರ್ಯಕ್ರಮಗಳನ್ನು ಕೊಡ್ತಾರೆ ಅಂತಂದರೆ ಅವರು ಡಾಕ್ಟರ್ BR Ambedkar ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದಾರೆ. ಅವರು ಯಾಕೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ ಅಂತಂದರೆ ಅವರು ಬಸವಣ್ಣನವರ ವಚನಗಳಲ್ಲಿ ನಂಬಿಕೆ ಇಟ್ಟಂಥವ್ರು.
ಯಾವುದೇ ಒಬ್ಬ ರಾಜಕಾರಣಿ, ಶಾಸಕ ಆಗ್ಬೋದು, ಸಚಿವರಾಗ್ಬೋದು ಅಥವಾ ಮುಖ್ಯಮಂತ್ರಿಗಳಾಗ್ಬೋದು, ಒಂದು ಬದ್ಧತೆ ಅಂತ ಇರುತ್ತೆ, ಒಂದು ಇಚ್ಛಾಶಕ್ತಿ ಅಂತ ಇರುತ್ತೆ. ಅದಿದ್ದಾಗ ಮಾತ್ರ ನಾವು ಜನಗಳ ಪರವಾಗಿ ಯೋಚನೆ ಮಾಡೋಕ್ಕೆ ಸಾಧ್ಯ, ಜನಗಳ ಪರವಾಗಿ ನಾವು ಯೋಜನೆಗಳನ್ನು ಕೊಡೋದಕ್ಕೆ ಸಾಧ್ಯ. ಅಂತ ಒಬ್ಬ ಇಚ್ಛಾಶಕ್ತಿ ಉಳ್ಳಂತಹ ಪ್ರಬುದ್ಧ ರಾಜಕಾರಣಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ. ಕಳೆದ ಬಾರಿ ಅವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಐದು ಭಾಗ್ಯಗಳನ್ನ, ಐದಕ್ಕಿಂತ ಹೆಚ್ಚು ಭಾಗ್ಯದ ಯೋಜನೆಗಳನ್ನು ಕೊಟ್ಟರು. ಆವಾಗಲೇ ಅವರಿಗೆ ಭಾಗ್ಯಗಳ ಸರ್ದಾರ ಅಂತ ಹೇಳಿ.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ ಮಾತನಾಡಿ, ಕರ್ನಾಟಕದ ಬಡವರ ಭಾಗ್ಯವಿಧಾತ, ಅಗ್ರಗಣ್ಯ ನಾಯಕ, ಇತಿಹಾಸದ ಪುಟದಲ್ಲಿ ಸದಾ ಸ್ಮರಣೆಗೆ ಪಾತ್ರರಾದ ಬಡವರ ಬಂಧು ಸಿದ್ದರಾಮಯ್ಯ ಅವರ ಕುರಿತು ಈ ಪುಸ್ತಕ ಬಿಡುಗಡೆಯಾಗಿರೋದು ಹರ್ಷದಾಯಕವಾಗಿದೆ ಅಂತ ಹೇಳಿದರು.
ವಿದ್ಯುಕ್ತವಾಗಿ ಬಡವರ ಭಾಗ್ಯವಿಧಾತ. ಕರ್ನಾಟಕದಲ್ಲಿ ಹೆಸರು ಹೇಳಿದ್ರೆ ಬೇರೆ ಇನ್ಯಾರನ್ನೂ ಹೆಸರು ಸಾಧ್ಯನೇ ಇಲ್ಲ. That is one and only ನಮ್ಮ ನಾಯಕ, ಅಗ್ರಗಣ್ಯ ನಾಯಕ, ಇತಿಹಾಸದ ಪುಟದಲ್ಲಿ ಸದಾ ಸ್ಮರಣೆಗೆ ಪಾತ್ರರಾಗಿರ್ತಕ್ಕಂಥ ಬಡವರ ಬಂಧು, ಭಾಗ್ಯಗಳ ವಿಧಾತ ಸಿದ್ದರಾಮಯ್ಯನವರ ಕುರಿತು ಈ ಪುಸ್ತಕ ಬಿಡುಗಡೆ ಆಗಿರ್ತಕ್ಕಂಥ ಅತ್ಯಂತ ಹರ್ಷದಾಯಕವಾದಂಥ ವಿಚಾರ.
ಪತ್ರಕರ್ತರು ಹಾಗೂ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಯತೀಶ್ ಬಾಬು ಮಾತನಾಡಿ, ನೊಬೆಲ್ ಪ್ರಶಸ್ತಿ ಪಡೆಯುವ ಉದ್ದೇಶದಿಂದ ಬಡವರ ಭಾಗ್ಯವಿಧಾತ ಪುಸ್ತಕವನ್ನು ರಚಿಸಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ಗೆ ಅರ್ಹವಾದ ಯೋಜನೆ ಅಂತ ನನ್ನ ಪುಸ್ತಕದಲ್ಲಿ ದಾಖಲಿಸಿದ್ದೇನೆ ಎಂದರು. ಗ್ಯಾರಂಟಿ ಯೋಜನೆಯನ್ನ ಯಾರು ಟೀಕೆ ಮಾಡ್ತಾರೆ, ಅವರು ಅದಾನಿ ಅಂಬಾನಿಗೆ ಬೇಕಾದ ರೀತಿ ಬಜೆಟ್ ಮಂಡನೆ ಮಾಡಿದರೆ ಅದು ಉತ್ತಮ ಅಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಬಜೆಟ್ನಿಂದ ಶ್ರೀಮಂತರಿಂದ ಬಡವರ ತನಕ ಎಲ್ಲರಿಗೂ ತಲುಪುವ ರೀತಿ ನಿರ್ವಹಣೆ ಮಾಡಿದ್ದಾರೆ ಎಂದರು.
ನನ್ನ ಮತ್ತೊಂದು ಉದ್ದೇಶ ನೊಬೆಲ್ ಪ್ರಶಸ್ತಿಯನ್ನು ಪಡಿಬೇಕು ಅನ್ನೋ ಉದ್ದೇಶ. ಸೊ ನೊಬೆಲ್ ಅಂದರೆ ನಿಮಗೆಲ್ಲ ಗೊತ್ತಿದೆ, ಕೇವಲ ಕೆಲವು ಕ್ಷೇತ್ರಗಳಿಗೆ ಮಾತ್ರ ಕೊಡ್ತಾರೆ ಅಂತ, ಅದರಲ್ಲಿ ಎಕನಾಮಿ ಕೂಡ ಇದೆ. ಸೊ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿರುವಂತಹ ಯೋಜನೆಗಳು ಏನಿದೆ, ಆ ಯೋಜನೆಗಳು ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ಗೆ ಅರ್ಹವಾದಂತಹ ಯೋಜನೆಗಳನ್ನು ನನ್ನ ಪುಸ್ತಕದಲ್ಲಿ ನಾನು ನಿರೂಪಿಸಿದ್ದೀನಿ. ಅಂದರೆ ಒಂದು ಕುಟುಂಬದಲ್ಲಿ ಓರ್ವ ಮಹಿಳೆಗೆ ಮಾತ್ರ ಉಪಯೋಗ ಆಗ್ತಾ ಇರ್ಬೋದು, ಆದರೆ ಆ ಮಹಿಳೆಯಿಂದ ಇಡೀ ಕುಟುಂಬ ನೆಮ್ಮದಿಯಾಗಿ ಉತ್ತಮವಾದಂತಹ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. 2000 ರೂಪಾಯಿಗಳಾಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಗಳಾಗಿರ್ಬೋದು, ಶಕ್ತಿ ಯೋಜನೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಎಕಾನಮಿಯನ್ನು ಬೂಸ್ಟ್ ಮಾಡುವಂತಹ ಯೋಜನೆಗಳು.
ಗ್ಯಾರಂಟಿ ಯೋಜನೆಗಳನ್ನು ಯಾರು ಟೀಕೆ ಮಾಡ್ತಾರೆ ಅವರು ಎ ಸ್ಕ್ವೇರ್ ಬಜೆಟನ್ನು ಮಂಡನೆ ಮಾಡಿದ ರೀತಿಯಲ್ಲಿ ಅವರು ಟೀಕೆಯನ್ನು ಮಾಡ್ದಂಗೆ. ಎ ಸ್ಕ್ವೇರ್ ಅಂದರೆ ಇಷ್ಟೇ, ಅದಾನಿ ಮತ್ತು ಅಂಬಾನಿಗೆ ಬೇಕಾದಂತಹ ರೀತಿಯಲ್ಲಿ ಬಜೆಟನ್ನು ಮಂಡನೆ ಮಾಡಿದ್ರೆ ಅದು ಉತ್ತಮ ಬಜೆಟ್ ಅಂತ ಹೇಳ್ತಾರೆ. ಆದರೆ A plus B whole square budget ಇದೆಯಲ್ಲ, ಅದು ಶ್ರೀಮಂತರಂತ ಹಿಡಿದು ಬಡವರಿಂದ ಹಿಡಿದು ಮಧ್ಯಮ ವರ್ಗದವರನ್ನು ಕೂಡ ಒಳಗೊಂಡಿರುವಂತಹ ಬಜೆಟ್. ಈ A plus B whole square ಸೂತ್ರವನ್ನು ಸಿದ್ದರಾಮಯ್ಯನವರು ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನ ಮಾಡಿದ್ದಾರೆ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆಯನ್ನ ತೆರೆದಿಡುವ ಕೆಲಸ ಮಾಡಿದ್ದಾರೆ. ಈ ಪುಸ್ತಕ ರಾಜ್ಯದ ಎಲ್ಲೆಡೆ ತಲುಪಲಿ ಅಂತ ಶುಭ ಹಾರೈಸಿದರು.
ಮಾನ್ಯ ಸಿದ್ದರಾಮಯ್ಯ ರವರು ಏನು ಯೋಜನೆ ಮಾಡಿದರು ಅದನ್ನ ತೆರೆದಿಡುವಂತಹ, ಜನರಿಗೆ ಮುಟ್ಟುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದು ಯತೀಶ್ರವರು 20 ವರ್ಷದಿಂದ ಸ್ನೇಹಿತರು. ಅವರು ಮಾಧ್ಯಮದ ಜೊತೆಗೆ ಸಮಾಜಕ್ಕೆ ಪೂರಕವಾದಂತಹ ಕೆಲಸಗಳನ್ನು ನಿರ್ವಹಿಸುತ್ತಾ ಬಂದಿದ್ದಾರೆ. ಈ ಪುಸ್ತಕ ಇವಾಗ ಎಲ್ಲ ಕಡೆಯೂ ಕೂಡ ತಲುಪಬೇಕು. ಆ ನಿಟ್ಟಿನಲ್ಲಿ ಯತೀಶ್ರವರು ಅವರ ತಂಡ ಪ್ರಯತ್ನ ಪಡಲಿ ಅಂತೇಳಿ ನನ್ನ ಈ ಮಾತನ್ನ ಮುಗಿಸ್ತೀನಿ.
ಹಿರಿಯ ಪತ್ರಕರ್ತರು ಹಾಗೂ ರಾಜಕೀಯ ವಿಶ್ಲೇಷಕರಾದ ಧರಣೇಶ್ ಬೂಕನಕೆರೆ ಮಾತನಾಡಿ, ಇಂದಿನ ದಿನಗಳಲ್ಲಿ ಆರ್ಥಿಕ ಯೋಜನೆ, ಗ್ಯಾರಂಟಿ ಯೋಜನೆ, ಜನಕಲ್ಯಾಣ ಕಾರ್ಯಕ್ರಮವನ್ನು ರೂಪಿಸೋದು ಅಗತ್ಯ ಅಂತ ಹೇಳಿದರು. ಮಹಿಳೆ ಆರ್ಥಿಕವಾಗಿ ಸ್ವಾವಲಂಬಿಯಾದರೆ ಇಡೀ ಕುಟುಂಬಕ್ಕೆ ಅನುಕೂಲವಾಗುತ್ತೆ ಮತ್ತು ರಾಜ್ಯದ ಆರ್ಥಿಕತೆಗೆ ತನ್ನದೇ ಆದ ಕೊಡುಗೆ ನೀಡುತ್ತದೆ ಅಂತ ತಿಳಿಸಿದರು.
ಅವರ ಕೇಂದ್ರಿತವಾಗಿ ಆರ್ಥಿಕ ಯೋಜನೆಗಳನ್ನು, ಗ್ಯಾರಂಟಿ ಯೋಜನೆಗಳನ್ನು, ಜನಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸೋದು ಬಹಳ ಅಗತ್ಯ ಇಂದಿನ ದಿನಗಳಲ್ಲಿ. ಡೆಫಿನೆಟ್ಲಿ ಮಹಿಳೆಯರು, ಈಗ ಒಬ್ಬ ಮಹಿಳೆ ಏನು ಆಕೆ ಆರ್ಥಿಕವಾಗಿ ಸ್ವಾವಲಂಬನೆಗೊಂಡ್ರೆ, ಸಶಕ್ತೀಕರಣಗೊಂಡ್ರೆ, ಬಲಾಢ್ಯರಾದರೆ ಇಡೀ ಕುಟುಂಬಕ್ಕೆ ಅದು ಅನುಕೂಲ ಆಗುತ್ತೆ. ಅದೇ ರೀತಿ ಅದು ಈ ನಮ್ಮ ಒಟ್ಟಾರೆ ಎಕನಾಮಿಗೆ, ನಮ್ಮ ರಾಜ್ಯದ ಎಕನಾಮಿಗೆ ಅಥವಾ ಗ್ರಾಮೀಣ ಭಾಗದ ಎಕನಾಮಿಗೆ ಅದು ಅದರದ್ದೇ ಆದ ಕಾಂಟ್ರಿಬ್ಯೂಷನ್ ಅನ್ನು ಕೊಡುತ್ತೆ. ಸೊ ಆ ದೃಷ್ಟಿಯಲ್ಲಿ ಬಹಳ ಬಹಳ ಒಳ್ಳೆಯ ಕಾರ್ಯಕ್ರಮಗಳು. ಆದರೂ ತಪ್ಪಾಗಿ ಇಂಟರ್ಪ್ರಿಟ್ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಯತೀಶ್ ಬಾಬು ಇಲ್ಲ, ಇದು ಆರ್ಥಿಕ ಯೋಜನೆ ಅಂದರೆ ಹೀಗೆ, ಗ್ಯಾರಂಟಿ ಯೋಜನೆಗಳು ಅಂದರೆ ಹೀಗೆ, ಜನಕಲ್ಯಾಣ ಕಾರ್ಯಕ್ರಮಗಳು ಅಂದರೆ ಹೀಗಿರಬೇಕು ಅನ್ನುವ ನಿಟ್ಟಿನಲ್ಲಿ ದಾಖಲಿಸಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ.
ಕಾರ್ಯಕ್ರಮದಲ್ಲಿ ಬಾಲಭವನ ಅಧ್ಯಕ್ಷ ಬಿಆರ್ ನಾಯ್ಡು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ನ ವತಿಯಿಂದ ಸಮಗ್ರ ಕೃಷಿ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಮಾರ್ಚ್ 3ರ ಬೆಳಗ್ಗೆ 10 ಗಂಟೆಗೆ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷ ಜೋಗಿಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಯವ ಕೃಷಿ ಹಾಗೂ ಮಣ್ಣಿನ ಫಲವತ್ತತೆಯನ್ನ ಕಾಪಾಡಿಕೊಂಡು ಕೃಷಿಯಲ್ಲಿ ಆದಾಯ ಹೆಚ್ಚಿಸಿಕೊಳ್ಳುವ ಕುರಿತು ಪ್ರಗತಿಪರ ಕೃಷಿಕರು ಇತರೆ ಕೃಷಿಕರಿಗೆ ಅರಿವು ಮೂಡಿಸುವ ಉದ್ದೇಶವೇ ಕಾರ್ಯಕ್ರಮದ ಧ್ಯೇಯವಾಗಿದೆ ಎಂದರು.
ಸಮಗ್ರ ಕೃಷಿ ಜಾಗೃತಿ ಅಭಿಯಾನವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಉದ್ಘಾಟಿಸಲಿದ್ದು, ಟ್ರಸ್ಟ್ನ ಅಧ್ಯಕ್ಷ ಜೋಗಿಗೌಡ ಅಧ್ಯಕ್ಷತೆ ವಹಿಸುವರು. ಭಗವಾನ್ ಬುದ್ಧ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಯಮದೂರು ಸಿದ್ದರಾಜು ಪ್ರಾಸ್ತಾವಿಕವಾಗಿ ನುಡಿಯಲಿದ್ದಾರೆ ಅಂತ ಹೇಳಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕ ವಿಎಸ್ ಅಶೋಕ, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕಿ ಕೆಎಎನ್ ರೂಪಶ್ರೀ, ರೇಷ್ಮೆ ಇಲಾಖೆಯ ಉಪನಿರ್ದೇಶಕ ಪುಟ್ಟಸ್ವಾಮಿ, ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ವಿಜೇತ ಕೃಷ್ಣೇಗೌಡ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿರಲಿದ್ದಾರೆ. ಬೆಳಗ್ಗೆ 10:30ರಿಂದ ಸ್ವಾವಲಂಬಿ ಗ್ರಾಮದ ಪರಿಕಲ್ಪನೆ, 11ಕ್ಕೆ ನೈಸರ್ಗಿಕ ಹಾಗೂ ಪಾರಂಪರಿಕ ಕೃಷಿ, 12ಕ್ಕೆ ಸಮಗ್ರ ಕೃಷಿ ಹಾಗೂ ಮಣ್ಣು ಪುನರ್ಚೇತನದ ಮಹತ್ವ, 1ಕ್ಕೆ ದೇಶ ವಿದೇಶದಲ್ಲಿ ಸಾವಯವ ಆಹಾರ ಧಾನ್ಯಗಳ ಬೇಡಿಕೆ ವಿಷಯಗಳ ಕುರಿತು ಉಪನ್ಯಾಸ ನಡೆಯಲಿದೆ ಅಂತ ಮಾಹಿತಿ ನೀಡಿದರು.
ಪ್ರಸ್ತುತ ದಿನದಲ್ಲಿ ಅಗ್ರಿಕಲ್ಚರ್ ಅಂತಂದರೆ ಇವತ್ತು ಉದ್ಯೋಗನ 80% ಜನಕ್ಕೆ ನಮ್ಮ ಅಗ್ರಿಕಲ್ಚರೇ ಕೊಡ್ತಾ ಇರೋದು. ಆ ನಿರುದ್ಯೋಗ ಸಮಸ್ಯೆ ಬಗೆಹರಿಸೋದು ಸುಧಾ ಅಗ್ರಿಕಲ್ಚರೇ. ಇವತ್ತು ಸಾಕಷ್ಟು IT BT ಸಾಕಷ್ಟು ಉದ್ಯೋಗ ಸಿಗ್ತದೆ ಅಂತಂತ ಇವತ್ತು ಉದ್ಯೋಗ ಕಳ್ಕೊಂಡು ಇವತ್ತು ಮತ್ತೆ ನಮ್ಮ ಕೃಷಿ ಪದ್ಧತಿಗೆ ಬಂದಿರುವಂಥ ಸಿದ್ಧಾಂತಗಳು ಬೇಕಷ್ಟಿದೆ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆ ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ ಅಡಿನಲ್ಲಿ ಈ ಮಂಡ್ಯ ಜಿಲ್ಲೆಗೆ ಒಂದು ಪ್ಲಾಟ್ಫಾರ್ಮ್ ಮಾಡಿದ್ದೀವಿ, ಒಂದು ವೇದಿಕೆ ಮಾಡಿದ್ದೀವಿ. ನಿರಂತರವಾಗಿ ಕೃಷಿಗೆ ಸಂಬಂಧಪಟ್ಟ ವಿಚಾರ ಕೊಡಬೇಕು ಅಂತಂದ್ಬಿಟ್ಟು ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದು ಒಂದು ವರ್ಷ ಆಗಿದೆ. ಆ ವರ್ಷದ ವಾರ್ಷಿಕ ಕಾರ್ಯಕ್ರಮವನ್ನು ಕರ್ನಾಟಕ ಸಂಘದಲ್ಲಿ ಮಾರ್ಚ್ 3, ಮುಂದಿನ ತಿಂಗಳು 3ನೇ ತಾರೀಕು ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಒಟ್ಟು 300-400 ಜನ ಸೆಲೆಕ್ಟೆಡ್ ರೈತರು, ಯಾರು ಈ ಸಮಗ್ರ ಕೃಷಿ ಸಾವಯವ ಕೃಷಿ ಮಾಡ್ತಾಯಿದ್ದಾರೆ ಅಂಥವ್ರು ಮಾತ್ರ ಅಲ್ಲಿ ಆಹ್ವಾನವನ್ನು ಈಗಾಗಲೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಆ ಪರಿಣಿತಿ ಪಡೆದಿರುವಂಥವ್ರ ಮುಖಾಂತರನೇ ಈ ಒಂದು ಮಾಹಿತಿನ ಒದಗಿಸ್ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಏನು ಉದ್ದೇಶ ಅಂತಂದರೆ, ಇವತ್ತು ಸಾಮಾನ್ಯವಾಗಿ ನಮ್ಮ ಸರ್ಕಾರ ಹೇಳಿರೋ ಪ್ರಕಾರ ಮಣ್ಣು 40% ಡಿಗ್ರೇಡೇಷನ್ ಆಗಿದೆ, ಅಂದರೆ 40% ನ್ಯೂಟ್ರಿಯನ್ಸನ್ ವೀಕ್ ಆಗಿದೆ ಈ ಭೂಮಿ. ಇದೇ ರೀತಿ ಮುಂದುವರೆದ್ರೆ ಅಗ್ರಿಕಲ್ಚರ್ ಸುದ್ದ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಉದ್ದೇಶವನ್ನು ಇವತ್ತು ಆ ಸರ್ಕಾರ ಪ್ರಸ್ತುತಪಡಿಸಿದೆ. ಅದಕ್ಕಾಗಿ ಈಗ ಸಾಕಷ್ಟು ನಮ್ಮ VC form ಆಗ್ಬೋದು ಅಥವಾ ಕೃಷಿ ಅಧಿಕಾರಿಗಳಾಗ್ಬೋದು, ಇದಕ್ಕೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ. ಏನು ಒತ್ತು ಕೊಡ್ತಾ ಇದ್ದಾರೆ ಅಂತಂದರೆ, ಮಣ್ಣು ಉಳ್ಕೊಂಡ್ರೆ ಈ ಭೂಮಿನ ಅಗ್ರಿಕಲ್ಚರ್ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ಅನ್ನೋ ಉದ್ದೇಶನ ಈಗಾಗಲೇ ಅಧಿಕಾರಿಗಳು ಸುಧಾ ಹೇಳ್ತಾ ಇದ್ದಾರೆ. ಆ ದೂರದೃಷ್ಟಿ ಇಟ್ಕೊಂಡೆ ಇವತ್ತು ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಅಂತ ಒಂದು ಟ್ರಸ್ಟ್ ಅಡಿನಲ್ಲಿ ಹಲವಾರು ವಿಚಾರಗಳನ್ನ ಹಮ್ಮಿಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಟ್ರಸ್ಟ್ ಅಡಿನಲ್ಲಿ ಒಂದು 3 ಜನ 4 ಜನಕ್ಕೆ ಸನ್ಮಾನ ಇಟ್ಕೊಂಡಿದ್ದೀವಿ. ಒಂದು ಉದಾಹರಣೆಗೆ ಅರ್ಧ ಎಕರೆನಲ್ಲಿ 4.5 ಲಕ್ಷ ಆದಾಯ ತೆಗೆಯುತ್ತಾರಂತ ರೈತ ಇದ್ದಾನೆ. ಸಂಬೂನಹಳ್ಳಿನಲ್ಲಿ ಆ ಮೆಣಸು ಬೆಳೆದು 4 ಲಕ್ಷ ಆದಾಯ ತೆಗೆದಿದ್ದಾನೆ, ಅವ್ರಿಗೆ ಸುಧಾ ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ನಾವು ಈಗ ಇತ್ತೀಚೆಗೆ ಏನಾಗಿದೆ, ಮೌಲ್ಯವರ್ಧನೆ ಮಾಡಬೇಕು, FPO ಮುಖಾಂತರ ಮೌಲ್ಯವರ್ಧನೆ ಮಾಡಬೇಕು ಅಂತ ಸರ್ಕಾರನೂ ಹೇಳ್ತಾ ಇದೆ ಮತ್ತು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆ ಮೌಲ್ಯವರ್ಧನೆ ಮಾಡುವಂಥ ಒಬ್ಬ ಕೆಂಪೇಗೌಡ ಅಂತ ಅಂದ್ಬಿಟ್ಟು ಅವರೇ ಬೆಳೆದಂಥ ಕಬ್ಬನ್ನು ಜ್ಯೂಸ್ ಮಾಡಿ ಒಳ್ಳೆ ಆದಾಯ ತೆಗೀತಾರೋಂಥ ಒಬ್ಬ ರೈತನಿಗೆ ಸನ್ಮಾನ ಇಟ್ಕೊಂಡಿದ್ವಿ. ಮತ್ತು ಇನ್ನೊಬ್ರಿಗೆ ಸಮಗ್ರ ಕೃಷಿ ಮಾಡ್ತಾರೋಂಥ ವ್ಯಕ್ತಿಗೆ ಒಬ್ರಿಗೆ ಸನ್ಮಾನ ಇಟ್ಕೊಂಡಿದ್ವಿ. ಇನ್ನೊಬ್ಬರು ನಿವೃತ್ತಿ ಶಿಕ್ಷಣ ಅಧಿಕಾರಿ ಮತ್ತು ರೇಷ್ಮೆ ಇಲಾಖೆಯಲ್ಲಿ ನಿವೃತ್ತಿ ಹೊಂದಿರುವಂಥ ಒಬ್ಬ ಕೃಷ್ಣೇಗೌಡ ಅಂತಂದ್ಬಿಟ್ಟು ಒಂದು ಏಜ್ಡ್ ಆಗಿರುವಂಥ ಪರ್ಸನ್, ಅವರು ಸಮಗ್ರ ಕೃಷಿನಲ್ಲಿ ಮಾಡ್ತಾಯಿದ್ದಾರೆ. ಈ 4 ಜನಕ್ಕೆ ನಾವು ಈ ವರ್ಷ ಆಯ್ಕೆ ಮಾಡಿ ಅವ್ರಿಗೆ ಸನ್ಮಾನ ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆ ಏನು ಅಂತಂದರೆ, ಇವತ್ತು ಅಗ್ರಿಕಲ್ಚರಲ್ಲಿ ಆದಾಯದ ಮೂಲ ಇದೆ, ಆದರೆ ಅವ್ರಿಗೆ ಜ್ಞಾನದ ಕೊರತೆ ಇದೆ. ಆ ಜ್ಞಾನವನ್ನು ನಿರಂತರ ಕೊಡೋಕ್ಕೆ ನಿರಂತರ ವೇದಿಕೆ ಮಾಡಿಕೊಂಡು ಅಭಿಯಾನ ಸುಧಾ ಹಮ್ಮಿಕೊಂಡಿದ್ದೀವಿ. ಆ ಅಭಿಯಾನ ಈ ಕಾರ್ಯಕ್ರಮ ಮುಗಿದ ನಂತರ ನಿರಂತರವಾಗಿ ಪ್ರತಿ ಜಿಲ್ಲೆಯಲ್ಲಿ ನಾವು ಒಂದು ನಮ್ಮ ಸಂಸ್ಥೆಯ ಸದಸ್ಯರುಗಳು ಅಭಿಯಾನದ ಮುಖಾಂತರ ಜನಗಳಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಸಲಹೆಗಾರ ಡಾಕ್ಟರ್ ವೈಎಸ್ ಸಿದ್ದರಾಜು, ಯಮದೂರು ಸಿದ್ದರಾಜು, ಕಾರ್ಯದರ್ಶಿ ಎಸ್ಸಿ ರಂಗೇಗೌಡ, ರಾಧಾಕೃಷ್ಣ, ವಿನಯ್ ಕುಮಾರ್ ಹಾಜರಿದ್ದರು. ಸುಮಾರು 5 ವರ್ಷಗಳ ಹಿಂದೆ ಪ್ರಾರಂಭಗೊಂಡ ಮಂಡ್ಯ ವಿಶ್ವವಿದ್ಯಾಲಯವನ್ನು ಮೈಸೂರು ವಿಶ್ವವಿದ್ಯಾಲಯಕ್ಕೆ ವಿಲೀನಗೊಳಿಸುವ ನಿರ್ಣಯವನ್ನು ಕೈಬಿಡಬೇಕು ಅಂತ ಮೈಸೂರು ವಿಶ್ವವಿದ್ಯಾಲಯದ ಶಿಕ್ಷಣ ಮಂಡಳಿಯ ಮಾಜಿ ಸದಸ್ಯ ಡಾಕ್ಟರ್ ವೈಎಸ್ ಸಿದ್ದರಾಜು, ಯಮದೂರು ಸಿದ್ದರಾಜು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಗೆ ವಿಶ್ವವಿದ್ಯಾಲಯ ಲಭಿಸಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಅದನ್ನು ಉಳಿಸಿಕೊಂಡು ಕೊಂಡೊಯ್ಯುವಲ್ಲಿ ಜಿಲ್ಲಾ ಮಂತ್ರಿಗಳು ಹಾಗೂ ಶಾಸಕರುಗಳು ವಿಫಲರಾಗಿದ್ದಾರೆ ಎಂದರು. ಜಿಲ್ಲೆಯ ಮಂಡ್ಯ ವಿಶ್ವವಿದ್ಯಾಲಯವನ್ನು ಮೈಸೂರು ವಿಶ್ವವಿದ್ಯಾಲಯಕ್ಕೆ ವಿಲೀನ ಮಾಡಿದಲ್ಲಿ ಸದರಿ ವಿಶ್ವವಿದ್ಯಾಲಯದಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿಗೆ ವ್ಯಾಸಂಗ ಮಾಡ್ತಾ ಇರುವ ಹಾಲಿ ವಿದ್ಯಾರ್ಥಿಗಳಿಗೆ ಘೋರ ಅನ್ಯಾಯ ಮಾಡಿದಂತಾಗುತ್ತೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಮಂಡ್ಯ ವಿಶ್ವವಿದ್ಯಾಲಯ ಇವತ್ತು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ವಿಲೀನಗೊಳಿಸಬೇಕು ಅಂತೇಳಿ ಸರ್ಕಾರದ ಸಚಿವ ಸಂಪುಟ ಉಪಸಮಿತಿಯಲ್ಲಿ ಒಂದು ವಾರದಿಂದ ಚರ್ಚೆ ಆಗ್ತಾ ಇದೆ. ಸರ್ಕಾರದ ಒಂದು ಮನಸ್ಸು ಸ್ಥಿತಿ ಏನಿದೆ ಅಂತಂದರೆ, ಅವರು ಈಗಾಗಲೇ 90% ವಿಲೀನಗೊಳಿಸಬೇಕು, ರಾಜ್ಯದ ಏನು 9 ಹೊಸ ವಿಶ್ವವಿದ್ಯಾಲಯಗಳನ್ನು ವಿಲೀನಗೊಳಿಸಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ. ಇದಕ್ಕೆ ನಂದು ವಿರುದ್ಧ ಇದೆ, ನಾನು ಇದನ್ನು ಖಂಡನೆ ಮಾಡ್ತಾಯಿದ್ದೀನಿ. ಯಾಕೆ ಅಂತೇಳಿದ್ರೆ, ಈ ನಮ್ಮ ಮಂಡ್ಯ ಜಿಲ್ಲೆ ತಮಗೆ ಗೊತ್ತಿರುವ ಹಾಗೆ ಸಕ್ಕರೆ ಜಿಲ್ಲೆ. ಈ ಮಂಡ್ಯಕ್ಕೆ ಸಿಹಿ ಕೊಟ್ಟು ಪುನಃ ಇದನ್ನು ಕಹಿ ಕೊಡುವಂಥ ಕೆಲಸ ಮಾಡ್ತಾಯಿದೆ ಸರ್ಕಾರ ಅಂದರೆ ನಿಜವಲ್ಲೂ ಕೂಡ ಇದೊಂಥರ ದುರಂತದ ಸಂಗತಿ ಅಂತ ನನ್ನ ಭಾವನೆ. 5 ವರ್ಷಗಳ ಹಿಂದೆ ನಮ್ಮ ಮಂಡ್ಯ ವಿಶ್ವವಿದ್ಯಾಲಯ ಪ್ರಾರಂಭವಾಗಿ ಒಂದು 26 ಎಕರೆ ಜಾಗವನ್ನು ಕೂಡ ಅದು ಈಗಾಗಲೇ ಹೊಂದಿದೆ. ಮತ್ತು ಅದೇ ರೀತಿ 99 ಎಕರೆ ನಮ್ಮ ತೂಬನಕೆರೆ ಜಾಗನೂ ಕೂಡ ಅಲ್ಲಿ ಇದೆ. ಮತ್ತು ಈಗಾಗಲೇ ನಮ್ಮ ಮಂಡ್ಯ ಜಿಲ್ಲೆಯ ಸುಮಾರು 25,000 ವಿದ್ಯಾರ್ಥಿಗಳು ಈಗ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ.
ಮಂಡ್ಯ ವಿಶ್ವವಿದ್ಯಾಲಯದಲ್ಲೇ ಸುಮಾರು 4,500ರಿಂದ 5,000 ವಿದ್ಯಾರ್ಥಿಗಳು ಇವತ್ತು ವ್ಯಾಸಂಗ ಮಾಡ್ತಾಯಿದ್ದಾರೆ. ನಾವು ಯಾಕೆ ಇದನ್ನು ವಿಲೀನಗೊಳಿಸಬಾರ್ದು ಅಂತ ಕೇಳ್ತಾ ಇದ್ದೀನಿ ಅಂತಂದರೆ, ಸರ್ಕಾರಕ್ಕೆ ಉದಾಹರಣೆ ಮಂಡ್ಯ ಜಿಲ್ಲೆಯ ಗಡಿ ಭಾಗದಿಂದ ಮಂಡ್ಯಕ್ಕೆ ಬರಬೇಕಾದ್ರೆ ಸುಮಾರು 85ರಿಂದ 90 ಕಿಲೋಮೀಟ್ರ್ ಆಗುತ್ತೆ ಮಂಡ್ಯ ಜಿಲ್ಲೆಯ ಗಡಿ ಭಾಗದಿಂದ ಬರಬೇಕಾದ್ರೆ. ಇನ್ನು ಮೈಸೂರಿಗೆ ಹೋಗ್ಬೇಕಾದ್ರೆ ಎಷ್ಟಾಗುತ್ತೆ? ಅದು 100 ಕಿಲೋಮೀಟ್ರ್ ಮೇಲಾಗುತ್ತೆ. ಹಾಗಾಗಿ ಇವತ್ತು ಗ್ರಾಮೀಣ
ಸುದ್ದಿಗೋಷ್ಠಿಯಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದ ಶಿಕ್ಷಣ ಮಂಡಳಿ ಸದಸ್ಯ ಶಿವಶಂಕರ್ ಕೆ, ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ನ ಅಧ್ಯಕ್ಷ ಜೋಗಿಗೌಡ, ಸುಂದ್ರಪ್ಪ, ರಂಜಿತ್, ಮಂಜುನಾಥ್ ಹಾಜರಿದ್ದರು. ಸರ್ಕಾರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮ ಆಡಳಿತಾಧಿಕಾರಿಗಳು ರಾಜ್ಯ ವ್ಯಾಪ್ತಿ ನಡೆಸ್ತಾ ಇರುವಂತಹ ಪ್ರತಿಭಟನೆಗೆ ಇಂದು 8ನೇ ದಿನಕ್ಕೆ ಕಾಲಿಟ್ಟಾಯಿತು. ಈ ಮೌನ ಪ್ರತಿಭಟನೆಗೆ ವಿವಿಧ ಸಂಘಟನೆಗಳು ಬೆಂಬಲ ಸೂಚಿಸುತ್ತಿದ್ದು, ಅದೇ ನಿಟ್ಟಿನಲ್ಲಿ ಇಂದು ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ನೌಕರರಿಗೆ ಆತ್ಮಸ್ಥೈರ್ಯ ತುಂಬುವ ಮೂಲಕ ನೈತಿಕ ಬೆಂಬಲ ಸೂಚಿಸಿದರು. ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ನಾಗಮಂಗಲ ಗ್ರಾಮ ಆಡಳಿತಾಧಿಕಾರಿಗಳ ಮೌನ ಪ್ರತಿಭಟನೆ 8ನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಒಡೆದು ಆಳುವ ನೀತಿಯಿಂದ ಇಂತಹ ಪರಿಸ್ಥಿತಿಗಳು ಒದಗಿ ಬರುತ್ತದೆ. ಸಾರ್ವಜನಿಕರ ಮತ್ತು ಸರ್ಕಾರಕ್ಕೆ ಕೊಂಡಿಯಾಗಿ ನಿರ್ವಹಣೆಯನ್ನ ಗ್ರಾಮ ಆಡಳಿತಾಧಿಕಾರಿಗಳು ಮಾಡ್ತಿದ್ದಾರೆ. ಇವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೇ ಇರೋದು ದುರಂತವೇ ನಿಮ್ಮ ಹೋರಾಟಕ್ಕೆ ಅಂತ ಕೂಡ ಜೆಡಿಎಸ್ ಪಕ್ಷದ ಬೆಂಬಲವೂ ಇರುತ್ತೆ. ಸರ್ಕಾರ ಈ ಸಂಬಂಧ ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ನಮ್ಮ ಪಕ್ಷದ ವರಿಷ್ಠರ ಜೊತೆಗೂಡಿ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದರು.
ಇವತ್ತು ಅಂಥ ವ್ಯಕ್ತಿಗಳನ್ನೇ ಸರ್ಕಾರ ದಮನ ಮಾಡ್ಲಿಕ್ಕೆ ಹೊರಟು ಅವ್ರನ್ನ ಸಸ್ಪೆಂಡ್ ಮಾಡಿ ಎದುರಿಸ್ತಕ್ಕೆ ಹೋಗ್ತಕ್ಕಂಥದ್ದನ್ನು ನಾನು ಮತ್ತು ನಮ್ಮ ಪಕ್ಷ ಸಂಪೂರ್ಣವಾಗಿ ಖಂಡಿಸ್ತೇವೆ. ನಾವು ಹಲವಾರು ಟ್ರೇಡ್ ಯೂನಿಯನ್ಗಳು ಇದು ಬಂದಿದ್ದು, ಇದು ಸರ್ಕಾರಗಳು ಮತ್ತು ಜನಸಾಮಾನ್ಯರ ಮಧ್ಯೆ ಯಾವಾಗಲೂ ಸಹ ಒಡೆದು ಆಳುವಂತಕ್ಕ ನೀತಿ. ಯಾರನ್ನಾದ್ರೂ ಎದುರಿಸಿದ್ರೆ ಯಾರೋ ಬೆಂಡಾಗ್ತಾರೆ, ಯಾರೋ ಮುಷ್ಕರ ವಾಪಸ್ ತೆಗೆದುಕೋಬೇಕು ಅಂತಕ್ಕಂಥದ್ದು. ಸುಮಾರು ನಾವು ಒಂದು ಕಾರ್ಮಿಕರ ಸಂಘಟನೆ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಬಾರಿ, ಲೆಕ್ಕ ಇಲ್ಲ, ಒಂದು 12ರಿಂದ 13 ಸಾರಿ ನಾನು ಸಸ್ಪೆಂಡ್ ಆಗಿದ್ದೆ, ಡಿಸ್ಮಿಸ್ ಮಾಡಿದ್ರು. ದಿನ ಅದು ಆಗ್ತಾ ಇರ್ತದೆ, ಅದು ತಲೆ ಕೊಡಕ್ಕೆ ಹೋಗಬಾರ್ದು, ಎದುರ್ಕೊಳ್ಳಬಾರ್ದು. ಯಾಕೆಂದರೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ಇವರು ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿದ್ರು ಸಹ ಕೋರ್ಟ್ಗಳಿಂದ ಅವರಿಗೆ ರಕ್ಷಣೆ ಸಿಗ್ತಕ್ಕಂಥ ಅವಕಾಶ ಇದೆ. ಜೊತೆಗೆ ಇಲ್ಲಿ ಕೇಳಿರ್ತಕ್ಕಂಥ ಬೇಡಿಕೆಗಳು ಏನು ದೊಡ್ಡವಲ್ಲ. ಗ್ರಾಮ ಸಹಾಯಕರಾಗಲಿ, ಗ್ರಾಮಾಧಿಕಾರಿಗಳಾಗಲಿ ನೇರವಾಗಿ ಜನರ ಜೊತೆ ಸಂಪರ್ಕ, ದಿನನಿತ್ಯ ಸಂಪರ್ಕವನ್ನು ಹೊಂದಿರತಕ್ಕಂಥವ್ರು ಮೂಲಭೂತ ವ್ಯವಸ್ಥೆಗಳನ್ನ ಕೇಳಿದ್ದೀರಿ, ಮೂಲಭೂತ ಸೌಕರ್ಯಗಳನ್ನ ಕೇಳಿದ್ದೀರಿ. ಇದನ್ನು ಸರ್ಕಾರ ಇಷ್ಟೊತ್ತಿಗಾಗಲೇ ಪರಿಗಣಿಸಬೇಕಾಗಿತ್ತು. ಕಾರಣ ಗೊತ್ತಿಲ್ಲ.
ಆದರೆ ಇವತ್ತು ತಾವೇನು ಇಲ್ಲಿ ಧರಣವನ್ನು ಮಾಡ್ತಾ ಇದ್ದೀರಿ, ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ನೈತಿಕ ಬಲವನ್ನು ಸಂಪೂರ್ಣವಾಗಿ ತಮಗೆ ಬೆಂಬಲವನ್ನು ಇವತ್ತು ಹೇಳ್ತೇನೆ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಪುರಸಭೆ ಸದಸ್ಯ ಚೆನ್ನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಶಾಂತ್ ಬಾಬು, ವಿನಯ್ ಕುಮಾರ್, ಸಾಮಕಹಳ್ಳಿ ಅಶೋಕ, ಗಂಗವಾಡಿ ಪುಟ್ಟಸ್ವಾಮಿ, ಹಲವಾರು ಮುಖಂಡರು ಭಾಗವಹಿಸಿದ್ರು.